ಹುಬ್ಳಿ ಪೊಲೀಸ್ ಸ್ಟೇಷನ್ ಸುಟ್ಟು ಪೊಲೀಸರನ್ನು ಬಡಿದು ಭಯೋತ್ಪಾದಕರ ಮೇಲಿನ ಕೇಸುಗಳನ್ನು ಹಿಂದೆ ತಗೊಂಡ ಕಾಂಗ್ರೆಸ್ ಸರ್ಕಾರಕ್ಕೆ. ಹುಬ್ಳಿ ಪೊಲೀಸ್ ಸ್ಟೇಷನ್ ಸುಟ್ಟು ಪೊಲೀಸರನ್ನು ಬಡಿದು ಆ ಕೇಸುಗಳನ್ನು ಹಿಂದೆ ತಗೊಂಡು ಭಯೋತ್ಪಾದಕರ ಮೇಲಿನ ಕೇಸುಗಳನ್ನು ಹಿಂದೆ ತಗೊಂಡ ನೀಚ ಕಾಂಗ್ರೆಸ್ ಸರ್ಕಾರಕ್ಕೆ, ನೀಚ ಕಾಂಗ್ರೆಸ್ ಸರ್ಕಾರಕ್ಕೆ. ಕನ್ನೇರಿ ಶ್ರೀಗಳನ್ನ ವಿವಿಧ ಜಿಲ್ಲೆಗಳಲ್ಲಿ ನಿರ್ಬಂಧ ಹೇರತಕ್ಕಂಥ ನೀಚ ಕಾಂಗ್ರೆಸ್ ಸರ್ಕಾರಕ್ಕೆ, ನೀಚ ಕಾಂಗ್ರೆಸ್ ಸರ್ಕಾರಕ್ಕೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಒಂದೇ ಒಂದೇ. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಕಾಂಗ್ರೆಸ್ ಸರ್ಕಾರ ಮಣಿ ಕಳಿಸುವವರೆಗೆ ಹೋರಾಟ. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಭಾರತ್ ಮಾತಾ ಕಿ, ಭಾರತ್.
ಧಿಕ್ಕಾರ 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 ಧಿಕ್ಕಾರ.
ಪಾಟೀಲರಿಗೆ, ಕನ್ನೇರಿ ಶ್ರೀಗಳ ವಿರುದ್ಧ ಅವಹೇಳನಕಾರಿ ಹೇಳಿದ್ದ ಎಂ ಬಿ ಪಾಟೀಲರಿಗೆ.
ಮಾಲಾಧಾರಿಗಳು ನೀವು, ನಮ್ಮ ಸಂತರು, ಈ ಶರಣರು, ಸತ್ಪುರುಷರು, ಸನ್ಯಾಸಿಗಳು, ವೀರ ಸನ್ಯಾಸಿಗಳು ಆಗಿರ್ತಕ್ಕಂಥ ನಮ್ಮ ನಾಡಿನ ಈ ಭಾಗದ ಎಲ್ಲ ಸಂತ ಮಹಾತ್ಮರ ಪಾದಗಳಿಗೆ ಅಡಿಮಣಿದು ನಾನು ಈ ಬಸವಾದಿ ಶರಣರ ಹಿಂದೂ ವೇದಿಕೆ ಮುಖಾಂತರ ಅವರ ಕಾಲಿಗೆ ನಮಸ್ಕರಿಸುತ್ತಾ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತೇನೆ. ಅದಕ್ಕ ನೀವೆಲ್ಲ ನಮ್ಮ ಮಾಲಾಧಾರಿಗಳು, ಕಪಿ ಸೈನ್ಯ, ನಮ್ಮ ಎಲ್ಲ ವಾಹನ ಸೈನ್ಯ, ಇದೇನೋ ಒಂದು ಪ್ರದಕ್ಷಿಣೆ ಇದೆ. ಈ ಪ್ರದಕ್ಷಿಣೆ ನಂತರ ಅವು ನೀವು ಎರಡು ಲೈನ್ ಆಗಿ ಬರಬೇಕು.
बोलो भारत माता की।
ಭ್ರಷ್ಟ ಹಿಂದೂ ಧರ್ಮ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
बोलो भारत माता की, बोलो भारत माता की। ಭ್ರಷ್ಟ ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಶ್ರೀಗಳ ಜಿಲ್ಲಾ ನಿರ್ಬಂಧ ಹೇರಿರುವ ರಾಜ್ಯ ಸರ್ಕಾರಕ್ಕೆ, ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಬೇಕೇ ಬೇಕು,
ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ಶ್ರೀಗಳ ನಿರ್ಬಂಧ ಹೇರಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಸನಾತನ ಧರ್ಮ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಸಚಿವ ಎಂ ಬಿ ಪಾಟೀಲರಿಗೆ ಬೇಕೇ ಬೇಕು, ಬೇಕೇ.
ಸಿದ್ದರಾಮುಲ್ಲಾ ಖಾನ್ ಸರ್ಕಾರಕ್ಕೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ರೈತರ ಏಳಿಗೆಯನ್ನು ಬಯಸಿರ್ತಕ್ಕಂಥ ಕನ್ನೇರಿ ಶ್ರೀಗಳನ್ನ ನಿರ್ಬಂಧ ಹೇರ್ತಕ್ಕಂಥ ಸಿದ್ದರಾಮುಲ್ಲಾ ಖಾನ್ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಸಿದ್ದರಾಮುಲ್ಲಾ ಖಾನ್ ಸರ್ಕಾರಕ್ಕೆ.
ಧಿಕ್ಕಾರ, ಧಿಕ್ಕಾರ.
ಭಾರತ್ ಮಾತಾ ಕಿ.
ಜೈ ಕರೋ ವೀರ ಬಜರಂಗಿ.
ಹರ್ ಹರ್ ಮಹಾದೇವ್.
ಜೈ ಕರೋ ವೀರ ಬಜರಂಗಿ.
ಜಿಲ್ಲಾ ನಿರ್ಬಂಧನ ಹೇರಿದ ಆದಂತ ಕಾಂಗ್ರೆಸ್ ಸರ್ಕಾರದ ವಿರುದ್ಧ. ಯಾಕಂದ್ರ ಒಬ್ಬ.